ಸಾಲಬಾಧೆಯಿಂದ ತತ್ತರಿಸಿದ್ದ ತಂದೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅವರನ್ನು ರಕ್ಷಿಸಲು ಬಾವಿಗೆ ಜಿಗಿದ ಮಗ ಕೂಡ ನೀರಿನಲ್ಲಿ ಮುಳುಗಿ ಮೃತಪಟ್ಟ ಘಟನೆ ಗುರುವಾರ ಬೆಳಗ್ಗೆ ಕುಂದಾಪುರ ತಾಲೂಕಿನ ತೆಕ್ಕಟ್ಟೆ ಮೀನು ಮಾರುಕಟ್ಟೆ ಸಮೀಪ ನಡೆದಿದೆ. ತಂದೆ ಮಗ ಬಾವಿಗೆ ಹಾರಿದ್ದನ್ನ ಗಮನಿಸಿ ಅವರನ್ನು ರಕ್ಷಿಸಲು ಬಾವಿಗೆ ಜಿಗಿದ ತಾಯಿಯನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಮೃತರನ್ನು 55 ವರ್ಷದ ಮಾಧವ ದೇವಾಡಿಗ, ಅವರ ಪುತ್ರ 22 ವರ್ಷದ ಪ್ರಸಾದ್ ದೇವಾಡಿಗ ಎಂದು ಗುರುತಿಸಲಾಗಿದೆ. ಪ್ರಸಾದ್ರ ತಾಯಿ ತಾರಾ ದೇವಾಡಿಗರನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಾರಾ ಅವರ ಗಂಡ ಮಾಧವ ಮತ್ತು ಮಗ ಇವರು ಬಸ್ರೂರು ಮೂರು ಕೈ ಬಳಿ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿಕೊಂಡಿದ್ರು. ತಾರಾ ಅವರು ಗಂಡನೊಂದಿಗೆ ಸೇರಿ ವಿವಿಧ ಕಡೆ ಸಾಲ ಮಾಡಿದ್ದು, ನಿಗದಿತ ಸಮಯಕ್ಕೆ ಸಾಲ ಕಟ್ಟದೇ ಇರೋದ್ರಿಂದ ಮಾಧವ ಅವರು ತೀವ್ರವಾಗಿ ನೊಂದಿದ್ದರು ಎನ್ನಲಾಗಿದೆ. ಇದೇ ವಿಚಾರದಲ್ಲಿ ಮನೆಯಲ್ಲಿ ಯಾವಾಗಲೂ ನಾನು ಸಾಯುತ್ತೇನೆ ಎಂದು ಹೇಳ್ತಾ ಇದ್ರು ಎನ್ನಲಾಗಿದೆ. ಗುರುವಾರ ಬೆಳಗ್ಗೆ 6 ಗಂಟೆಗೆ ಮನೆಯ ಎದುರು ಇರುವ ಬಾವಿಗೆ ಮಾಧವ ಅವರು ಹಾರಿದ್ದಾರೆ. ಮಗ ಪ್ರಸಾದ್ ತಂದೆಯನ್ನ ರಕ್ಷಿಸಲು ಬಾವಿಗೆ ಹಾರಿದ್ದಾರೆ. ತಾರಾ ಕೂಡ ಬಾವಿಗೆ ಹಾರಿದ್ದು, ಗಂಡ ಮತ್ತು ಮಗ ನೀರಿನಲ್ಲಿ ಮುಳುಗಿದ್ದರಿಂದ ರಕ್ಷಿಸಲು ಆಗದೇ ಇದ್ದು, ತಾರಾ ಅವರಿಗೆ ಈಜು ಬರುತ್ತಿದ್ದರಿಂದ ಬಾವಿಯಲ್ಲಿದ್ದ ಪೈಪನ್ನ ಹಿಡಿದುಕೊಂಡು ನಿಂತಿದ್ದಾರೆ. ತಾರಾ ಅವರು ಕುಂಭಾಸಿ ಚಂಡಿಕಾ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಅಡುಗೆ ಕೆಲಸದ ಸಹಾಯಕಿಯಾಗಿದ್ದರು ಎಂದು ತಿಳಿದುಬಂದಿದೆ. ಗುರುವಾರ ಬೆಳಗ್ಗೆ 6ರ ಸುಮಾರಿಗೆ ಪಕ್ಕದ ಮನೆಯ ಮಹಿಳೆ ರಂಗೋಲಿ ಹಾಕಲೆಂದು ಮನೆಯಿಂದ ಹೊರಗಡೆ ಬಂದಾಗ ಮನೆಯ ಎದುರುಗಡೆ ಇದ್ದ ಬಾವಿಯಿಂದ ಕಿರುಚಾಟದ ಶಬ್ದ ಕೇಳಿ ಬಂದು ಘಟನೆ ಬೆಳಕಿಗೆ ಬಂದಿದೆ. ಸ್ಥಳೀಯರು ಬಾವಿಗಿಳಿದು ತಾರಾ ಅವರನ್ನು ಬಾವಿಯಿಂದ ಮೇಲಕ್ಕೆತ್ತಿ ರಕ್ಷಿಸಿದ್ದಾರೆ.
ಮಾಧವ ಎಂಬವರು ಬಾವಿಗೆ ಹಾರಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಅವರು ಮಗನಾದ ಪ್ರಸಾದ್ ಅವರನ್ನು ಕಾಪಾಡಿಸಲಿಕ್ಕೆ ಅವರು ಬಾವಿಗೆ ಹಾರಿದ್ದಾರೆ. ಅವರಿಬ್ಬರಿಗೂ ಈಜು ಬರದೇ ಇರುವ ಕಾರಣ ಮತ್ತು ಇವರು ತಾಯಿಯಾದ ತಾರಾ ಅವರು ಬಾವಿಗೆ ಹಾರಿದ್ದಾರೆ. ಆದರೆ ಅವರು ಮಗ ಮತ್ತು ತಂದೆ ತೀರೋಗಿದ್ದಾರೆ. ತಾಯಿ ತಾರಾಗೆ ಸ್ವಲ್ಪ ಈಜು ಬರೋದ್ರಿಂದ ಅವರು ಒಂದು ಸೈಡಿಗೆ ನಿಂತಿದ್ದರು. ಆವಾಗ ಸ್ಥಳೀಯರು ಬಂದು ಮತ್ತೆ ಅವರನ್ನು ರೆಸ್ಕ್ಯೂ ಮಾಡಿದ್ದಾರೆ. ಇದರ ಸಲುವಾಗಿ ಕೋಟಾ ಪೊಲೀಸ್ ಸ್ಟೇಷನ್ನಲ್ಲಿ UDR ಪ್ರಕರಣ ನಂಬರ್ 29/25 ಅಂಡರ್ ಸೆಕ್ಷನ್ 194 BNSS ರಂತೆ ಪ್ರಕರಣ ದಾಖಲಾಗಿದೆ.